ಮುಂಬೈ ಅಹಮದಾಬಾದ್ ರಾಷ್ಟ್ರೀಯ ಹೆದ್ದಾರಿಯ ಪಾಲ್ಘರ್ ಜಿಲ್ಲೆಯಲ್ಲಿ ಮಂಗಳವಾರ ಸಂಜೆ ಸಂಭವಿಸಿದ ಭಾರೀ ಸಂಚಾರ ದಟ್ಟಣೆಯಿಂದ ಸುಮಾರು ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ನೂರಾರು ಪ್ರಯಾಣಿಕರು ಹನ್ನೆರಡು ಗಂಟೆಗಳ ಕಾಲ ವಾಹನಗಳಲ್ಲಿ ಸಿಲುಕಿಕೊಂಡು ತೊಂದರೆ ಅನುಭವಿಸಿದರು ಎಂದು ಅಧಿಕಾರಿಗಳು ಬುಧವಾರ ತಿಳಿಸಿದ್ದಾರೆ. ಮುಂಬೈ ಹಾಗೂ ಥಾಣೆ ಪ್ರದೇಶದ ವಿವಿಧ ಶಾಲೆಗಳ ಐದರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಮತ್ತು ಕೆಲವು ಕಾಲೇಜು ವಿದ್ಯಾರ್ಥಿಗಳನ್ನು ಹೊತ್ತಿದ್ದ ಹನ್ನೆರಡು ಬಸ್ಗಳ ಪೈಕಿ ಸಮೀಪ ಮಂಗಳವಾರ ಸಂಜೆ ಐದು ಮೂವತ್ತರ ವೇಳೆಗೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿಕೊಂಡು ಬುಧವಾರ ಬೆಳಗ್ಗೆಯವರೆಗೂ ಹಾಗೆಯೇ ನಿಂತಿದ್ದರು. ವಿರಾರ್ ಬಳಿ ಶಾಲಾ ಪ್ರವಾಸ ಮುಗಿಸಿ ಹಿಂತಿರುಗುತ್ತಿದ್ದ ವಿದ್ಯಾರ್ಥಿಗಳು ಆಹಾರ ಮತ್ತು ನೀರಿಲ್ಲದೆ ಹಲವು ಗಂಟೆಗಳ ಕಾಲ ಬಸ್ಗಳಲ್ಲಿ ಕಾಯಬೇಕಾಯಿತು. ವಸೈ ಸಂಚಾರಿ ಉಪ ಪೊಲೀಸ್ ಆಯುಕ್ತೆ ಪೂರ್ಣಿಮಾ ಚೌಗ್ಲೆ ಶ್ರಿಂಗಿ, ಟ್ರಾಫಿಕ್ ಸಂಪೂರ್ಣವಾಗಿ ಇನ್ನೂ ತೆರವಾಗಿಲ್ಲ. ವಾಹನಗಳು ಅತಿ ನಿಧಾನವಾಗಿ ಮಾತ್ರ ಮುಂದೆ ಸಾಗುತ್ತಿವೆ ಎಂದು ಹೇಳಿದರು.